Hi guys, welcome to totsandmoms.
Hello, ನಮಸ್ಕಾರ, ಸ್ವಾಗತ ಅರ್ಬನ್ ಕನ್ನಡತಿಗೆ. ಇವತ್ತು ನಾವೊಂದು ವ್ಲಾಗ್ ಮಾಡ್ತಿದ್ದೀವಿ. ನಾನು ಮತ್ತೆ ಯಾರಿದು ಅಜ್ಜಿ ಮತ್ತೆ ದಿಶಾ. ನಾನು, ನಮ್ಮಮ್ಮ ಮತ್ತೆ ದಿಶಾ ಶಿವಗಿರಿ ಟ್ರೈಲ್ಸ್ ಶಿವಮೊಗ್ಗ, ಸಾರಿ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ.
Chikmagalur.
ಸೊ ತುಂಬ ದಿನ ಆದಮೇಲೆ ಒಂದು ಟ್ರಿಪ್ಪು. ಆ್ಯಂಡ್ ಸ್ಪೆಷಲಿ ದಿಶಾ ರಾಣಿ ಇದ್ದಾರೆ ನಮ್ಮ ಜೊತೆ ಈ ಸರಿ. ನಮ್ಮ ಜೊತೆಗಿರಿ, ಈ ವಿಡಿಯೋ ಪೂರ್ತಿ ನೋಡಿ. ಶಿವಗಿರಿ ಟ್ರೈಲ್ಸ್ನ ನೀಟಾಗಿ ತೋರಿಸ್ತೀನಿ. And our bus journey starts. Come on, girls, say yeah! ಯಾರ್ಯಾರು ಕಾಣಿಸ್ತಿದ್ದೀರಾ? ಇಲ್ಲಿ ಇಲ್ಲಿ aunty. Hi. Chalo, we'll catch you there.
ತರ ಇದೆ ಅದು.
Small pond near Shivagiri Trails.
ಸಖತ್ತಾಗಿದೆ ಅದು.
ಅಲ್ಲಿ ಚೆರಿ ಬ್ಲಾಸಮ್ ಚೆನ್ನಾಗಿದೆ ಹಂಗೆ ನೋಡಿದ್ರೆ.
ಇವರೇನಾ ನವೀನ್?
ಕಾಶ್ಮೀರಲ್ಲಿ ಒಂದು ಕಮಾನ್ ಇದೆ, ಫುಲ್ ರೆಡ್ ರೋಸ್. ಕಾಶ್ಮೀರ್ ಫುಲ್ ರೋಸ್ಗಳೇ ಹೋಗುತ್ತೆ. ರೋಸು ಮತ್ತೆ ಆಪಲ್. ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ, ಮರದ ತುಂಬಾ ಹಲಸಿನಕಾಯಿ.
ಕೊಳ್ತಾ ಇದೆಯಾ ಪೂರ್ವಿ? ಇನ್ನೊಂಚೂರು.
ಕಾಲ್ ಈಚಬಾರ್ದಂಗೆ ಊಟಕ್ಕೆ ಕೂತಾಗ ಕೈಯಲ್ಲಿ ಮಾಡ್ತೀಯ.
ಆತರ ಮಾಡಬಾರ್ದು.
ಹಾಯ್ ಮಮ್ಮಮ್ ಟೈಮ್. ಬಿ ಶಿವಗಿರಿ ಟ್ರೈಲ್ಸ್ ಹಿಂಭಾಗದಲ್ಲೇ ಒಂದು ಹಾಫ್ ಆನ್ ಅವರ್ ಒಂದು ಟ್ರೆಕ್ಕಿಂಗ್ ಹೋಗ್ಬೋದು ಅಂತಂದರು. Half an hour, one hour. So ಊಟಕ್ಕೆ ಮುಂಚೆ ಒಂದು ಸ್ಮಾಲ್ ಟ್ರೆಕ್.
Little little bit of trekking we did. ಪುಟ್ಟೇ ಪುಟಾಣಿ ಇದು ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದ್ವಿ ನಮ್ಮ ಹೋಮ್ ಸ್ಟೇ ಹಿಂಭಾಗದಲ್ಲಿ. ನೆಕ್ಸ್ಟು ಸಾಯಂಕಾಲ we are heading to sunset. So ಅಲ್ಲಿ ಒಂದು ಸ್ವಲ್ಪ ಕ್ಲಿಪ್ಸ್ ತೋರಿಸ್ತೀನಿ. Bye. Oh, hi guys, the whole gang ಈಗ ಸನ್ಸೆಟ್ ಪಾಯಿಂಟಿಗೆ ಹೋಗ್ತಿದ್ದೀವಿ. I'll cover you up. ಅಲ್ಲಿ ಕಾಣ್ತಿರೋ ಬೆಟ್ಟದ ಮೇಲೆ we have to go ನಾವು to check out that sunset. So ಬನ್ನಿ ನನ್ನ ಜೊತೆಗೆ. ನಮ್ಮ ಪುಟ್ಟ ಪುಟ್ಟ ಮಕ್ಕಳು ಬರ್ತಿದಾರೆ ನೋಡಿ.
Hi.
ಇನ್ನ ಪುಟ್ಟ ಮಕ್ಕಳಿದ್ದಾರೆ ಇಲ್ಲಿ. Say hi.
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 ಬನ್ನಿ ಹೋಗೋಣ.
Energy booster videos.
ಹಿಡಿಯ ಈಗ ಫೈನಲಿ.
ಏನೇ?
ಕೈಗಳು ಹಿಡ್ಕೊಳ್ಳಿ.
ನಾವಿಲ್ವಾ ಹಿಂದೆ? Hey. Hi to my amma. Amma, wait. Too much of love happening here. Amma, baby, love, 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 love. Heading back. Successful little big trek compared to the last one. Last trek compare ಮಾಡಿದ್ರೆ ಈ ಇಟ್ಟು ಇಟ್ಟು ಪುಟಾಣಿ ಟ್ರೆಕ್ ಮಾಡಿದ್ವಲ್ಲ ಹೋಮ್ ಸ್ಟೇ ಹಿಂದೆ, ಅದಕ್ಕೆ ಕಂಪೇರ್ ಮಾಡಿದ್ರೆ this was little longer but not difficult. So ನೀವು ಇಲ್ಲಿ ಬಂದರೆ ಮಾಡ್ಬೋದು. ಮಕ್ಕಳು ಬಂದಿದ್ದಾರೆ ನೋಡಿ ನಮ್ಮ ಜೊತೆ, ಪುಲಿ ಪುಲಿ ಮಕ್ಕಳೆಲ್ಲ ಬಂದಿದ್ದಾವೆ. <laughs> So don't miss this sunset, ತುಂಬ ಚೆನ್ನಾಗಿತ್ತು. See you tomorrow.
Day two going home. So leaving this uh, Shivagiri Trails. So ಈ ಆಸಮ್ ಜಾಗ ಎರಡು ದಿನ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ವಿ. ಎರಡು ದಿನ ಅಲ್ಲ, ಒನ್ ಫುಲ್ ಡೇ ಅಷ್ಟೇ. ಇವತ್ತು ಬೆಳಗ್ಗೆಯಿಂದ ಇಲ್ಲಿದ್ದೀವಿ ಆ್ಯಂಡ್ it's nice. ಬೆಳಗ್ಗೆ ಒಂದು ವಿಡಿಯೋ ಶೂಟ್ ಮಾಡಿದ್ದೆ, ಮೋಡ ಇಲ್ಲಿಂದ ಮೂವ್ ಆಗ್ತಾ ಇರೋದು ತುಂಬ ಚೆನ್ನಾಗಿತ್ತು. It's included in the video. ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇದಾದಮೇಲೆ ಕೆಮ್ಮನ್ಗುಡ್ಡಿಗೆ ಹೋಗೋದೊಂದು ಆಪ್ಷನ್ ಇದೆ, which is close by, but I preferred not to go there because ಮಕ್ಕಳಿಗೆ ಅಲ್ಲಿ ಏನೂ ಇಲ್ಲ ನೋಡೋದಕ್ಕೆ, ಗಿಡಗಳು ಬಿಟ್ಟರೆ. ಸೊ ಒಂದು ದೇವಸ್ಥಾನ ಯಾವುದೋ ತುಂಬ ಚೆನ್ನಾಗಿದೆ ಅಂತಾರೆ, ಅಲ್ಲಿಗೆ ಹೋಗ್ತಿದ್ದೀವಿ. ಅದಾದಮೇಲೆ ಇನ್ನೇನಾದರೂ ಇನ್ಕ್ಲೂಡ್ ಮಾಡಿದ್ರೆ will include you there. I mean will include it in the video. ಬಿಡೋದಕ್ಕೆ ಮುಂಚೆ ನನ್ನ ಫ್ರೆಂಡ್ ಕಾತ್ಯಾಯಿನಿನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ನಿಮಗೆ. She organises lot of trips like this, home stay. Her company is Wanderers, okay, tours and travels company, ರಾಜಾಜಿನಗರಲ್ಲಿದೆ. We have been travelling with her before even she started her companies. From two years almost we are travelling. So this is Katyayini for you.
Hi, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
Katyayini
ನಾವು ಈ ಥರ Holiday ಮತ್ತು ಟ್ರೆಕ್ಕಿಂಗು ತುಂಬ ನಾವು ತುಂಬ ಜನ ಹುಡುಗಿರು ಮತ್ತು ಮಕ್ಕಳು ಟ್ರಾವೆಲ್ ಮಾಡಲಿಕ್ಕೆ ತುಂಬ ಇಷ್ಟಪಡ್ತೀವಿ.
can manage.
ಇಲ್ಲಿ ಶಿವಗಿರಿ ಟ್ರೇಲ್ಸ್ ವಿತ್ ಬೀರೂರು ಹತ್ರ ಇದೆ, ನಮ್ಮ ಬೆಂಗಳೂರಿಗೂ ತುಂಬಾ ಹತ್ತಿರ ಇದೆ. ಬೆಳಿಗ್ಗೆ ಹೊರಟು ಮಧ್ಯಾಹ್ನ ಆರಾಮಾಗಿ ತಲುಪ್ಬೋದು, ಒಂದು ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ನಾವು ಟ್ರೆಕ್ ಹೋದಾಗ, ಟ್ರೆಕ್ಕಿಂಗ್ಗೆ ಅಂತ ರೂಟ್ ಹಿಡಿದಾಗ ನಮಗೆ ಹತ್ತಿರ ಇರೋವಂಥ ಜಾಗಗಳನ್ನ ನಾವು ಹುಡುಕ್ತೀವಿ. ಅಂಥದ್ರಲ್ಲಿ ಇದು ಒಂದು. ಇದು ಪ್ರಾ ಇದು ಪ್ರಾಬ್ಲಿ ಒಂದು ಟೌನಿಂದ, ಚಿಕ್ಕಮಂಗ್ಳೂರಿಂದ ಒಂದು ಐವತ್ತರವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಇದು. ಇಲ್ಲಿ ಒಳ್ಳೆ ತುಂಬ ಚೆನ್ನಾಗಿರೋ ರೂಮ್ಸ್ ಇದೆ, ಒಳ್ಳೆ ಬೆಡ್ ಲೆನಿನ್ಸ್ ಇದೆ, ಮತ್ತು ರೆಸ್ಟ್ ರೂಮ್ಸ್ ತುಂಬ ನೀಟಾಗಿದೆ, ಒಳ್ಳೆ ಮನೆ ಊಟ ಸಿಗುತ್ತೆ, ಅದಂತೂ ಗ್ಯಾರಂಟಿ. ನೇಚರ್ ಎಕ್ಸ್ಪ್ಲೋರರ್ಸ್ಗೆ ಇದು ಒಳ್ಳೆ ಒಳ್ಳೆ ಜಾಗ. I guess Kavitha can tell you more about it. Your experience counts more than the stay. Thank you so much.
Fine guys. So um, I'll try to talk to Naveen, um, uh, Shivagiri Trails ಅವ್ರದ್ದೇನೆ. Hey guys, I wanted to introduce you to Mister Naveen Bopaiah, who owns this place, and he has few words for you.
ಏನಂದರೆ ಪರಿಸರ ಪ್ರೇಮಿ ಆಗಿದ್ದಕ್ಕೆ ಇದೊಂಥರ ಜಾಗ ನೋಡಿ ನಾನು ಒಂದು ಹದಿನಾರು ವರ್ಷ ಹಿಂದೆ ನೋಡಿ ಇದೇ ಇದೇ ಥರ ಒಂದು ಬಿಲ್ಡಿಂಗ್ ಕಟ್ಟಿ ಜಸ್ಟ್ ಟು ಎಂಟರ್ಟೈನ್ ಗೆಸ್ಟ್ ಅಂತ ಮಾಡಿದ್ದೀನಿ. But may more more into photography, birding and wild animals ಅಂತ. ವನ್ಯಜೀವಿಗಳು ಎಲ್ಲರಿಗೂ ಸಿಟಿಯವ್ರಿಗೆಲ್ಲ ಜಾಸ್ತಿ ಗೊತ್ತಿರಲ್ಲ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ನೋಡಿಕೊಂಡು ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಏನೋ the way to live in the camp and you know jungle, basic thing, ಏನೋ basically not very hard core ಅಂತಲ್ಲ, basic thing about how to you know how to how to behave yourself, ನೀವು ಹೆಂಗೆ ನಡ್ಕೋಬೇಕು ಕಾಡೊಳಗೆ ಅಂತ.
ಹಾ, true.
That's very important. Shivagiri Trails ಅಂದರೆ ಇದೊಂದು this is a nature camp basically.
Hmm
Facilities, I have about four rooms.
Hmm
I give basic food, but trekking ಇದೆ. Trekking is very very refreshing. ಇಲ್ಲಿ ಅಲ್ಲೊಂದು ಗುಹೆ ಇದೆ. ಆ ಗುಹೆಗೆ ಏನು ಸಮ್ಮರಲ್ಲಿ ಹೋಗ್ಬೋದು. ಅದೊಂದು ಟನಲ್ ಥರ ಇದೆ. That's also it's it's ಅದೊಂದು ಡಿಕ್ಷನರಿ ಥರ, ಯಾವುದು ಪ್ರಾಣಿಗಳು ಓಡುತ್ತೆ, ಓಡಾಡುತ್ತೆ, ಅದೆಲ್ಲ ಗೊತ್ತಾಗುತ್ತೆ ಅದರಲ್ಲಿ.
ಹಾಂ ಹಾಂ ಓಹೋ okay.
ಯಾ, ಸೊ ನಾನು ಕ್ಯಾಮ್ರಾ ಟ್ರ್ಯಾಪ್ಸ್ ಇಟ್ಟಿರ್ತೀನಿ ಒಂದು ಜಾಗದಲ್ಲಿ, ಎರಡು ಜಾಗದಲ್ಲಿ, whenever I find time.
Okay, so thank you for all of this, Mister Naveen. ನಮಗಂತೂ ನಾವು ಮಕ್ಕಳ ಜೊತೆ ವಿಮೆನ್ ಜಾಸ್ತಿ ಅಲ್ವಾ ಇಲ್ಲಿ. It's safe, we enjoyed it. Safety ಬಗ್ಗೆ ದೂಸರ ಮಾತಿಲ್ಲ. And they took good care of us. Again, as he said, anything basic is what you can expect here. ಊಟ ಚೆನ್ನಾಗಿತ್ತು. ಸೊ ನೀವು ನೀವೇ ಪ್ಲ್ಯಾನ್ ಮಾಡ್ತಿದ್ರು, ಫ್ಯಾಮಿಲಿ ಪ್ಲ್ಯಾನ್ ಮಾಡ್ತಿದ್ರು ಬನ್ನಿ, ತೊಂದರೆ ಇಲ್ಲ. As he said earlier, S U ವಿನಲ್ಲೇ ಬಂದರೆ ಒಳ್ಳೆಯದು. ರೋಡ್ಸ್ ಇಲ್ಲಿ ಅಷ್ಟು ಫುಲ್ ಫ್ಲೆಶ್ ಟಾರ್ ಹಾಕಿರೋ ರೋಡ್ಸ್ ಅಲ್ಲ, but they are decent enough. But ಹಾಂ, T T okay T T and T ಟಿಲಿ ಬಂದರೆ <laughs> ಹೌದು, driver should be a good driver.
T ಟಿಯಲ್ಲೂ ಬರ್ಬೋದು, T T tempo tracks, provide the driver driver is a good driver. Yeah,
ಕಡಿಮೆ ಜನ ಇದ್ದರೆ ಅವ್ರ ವೆಹಿಕಲಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡು ಬರ್ತಾರೆ ಅಪ್ ಹಿಲ್ಲಿಂದ ಒಂದು one kilometre, six seven kilometre.
ಒಂದು six seven seven kilometers.
Otherwise it's manageable if you are coming in Innova or any S U V. So thank you, Mister Naveen.
Thank you Kavitha, nice meeting you.
So bye
Bye.
bye bye. Thank you. ನೋಡು, ಟಾಸ್ ಮಾಮ್ಸ್ ಹೇಳಲ್ಲ. Hi guys, hi guys, ಬಾರ ಇಲ್ಲಿ ಬರ್ರಿ. Hi guys.
Welcome to that.
ಹಾ,
I'm the kavithaprashanth.
ಈ ಟೆಂಪಲ್ಲು ಹೊಯ್ಸಳ, ಇದು ಹನ್ನೆರಡನೇ ಶತಮಾನ. ಸಾವಿರದ ನೂರ ತೊಂಬತ್ತಾರರಲ್ಲಿ ವಿಷ್ಣುವರ್ಧನನ ಮೊಮ್ಮಗ ಎರಡನೇ ಬಲ್ಲಾಳ ಕಟ್ಟಿಸಿದಂಥ ದೇವಸ್ಥಾನ ಇದು. ಕಟ್ಟಲಿಕ್ಕೆ ಕಾರಣ ಹೊಯ್ಸಳ ಒಂದು ಸಾಮ್ರಾಜ್ಯ ಹಳೆಬೀಡು ಭಾಗದಿಂದ ಈ ಭಾಗನೂ ಹಬ್ಬಿತ್ತು. ಯಾಕೆ ದೇವಸ್ಥಾನ ಕಟ್ಟಿದ? ಹೊಯ್ಸಳ ಮತ್ತು ಗುರುಜರು ಯುದ್ಧ ಮಾಡಿ ಜಯಗಳಿಸಿ ದಂಡನಾಯಕನ ಕೊಂದಂಥ ನೆನಪಿಗೆ ಈ ಜಾಗದಲ್ಲಿ ದೇವಸ್ಥಾನವನ್ನು ಕಟ್ಟಿ ಅವನ ಹೆಸರಿನಲ್ಲಿ ಒಂದು ಲಿಂಗವನ್ನು ಸ್ಥಾಪನೆ ಮಾಡಲಿಕ್ಕೆ ಏರ್ಪಾಡಾಗಿದೆ. ನೇಪಾಳ್ ದಂಡಕಿ ನದಿಗೆ ಹೋಗಿ ಸಾಲಿಗ್ರಾಮ ಲಿಂಗವನ್ನು ತಂದು ಮಕರ ಸಂಕ್ರಾಂತಿ ಜನವರಿ ಹದಿನಾಲ್ಕರಂದು ಲಿಂಗವನ್ನು ಸ್ಥಾಪನೆ ಮಾಡಿ ಆವತ್ತಿನ ದಿವಸ ಆ ದಂಡನಾಯಕನ ಹೆಸರನ್ನೇ ನಾಮಕರಣ ಮಾಡಲಾಗಿದೆ. ಅವನ ಮೂಲ ಹೆಸರು ಅಮಿತಯ್ಯ ನಾಯಕ ಅಥವಾ ಅಮೃತ ದಂಡನಾಯಕ. ಆ ಹೆಸರನ್ನೇ ದೇವರಿಗೆ ಅಮೃತೇಶ್ವರ, ಗ್ರಾಮದ ಹೆಸರು ಅಮೃತಾಪುರ ಅಂತೇಳಿ ಕರೆಯಲಾಗಿದೆ. ಈ ದೇವಸ್ಥಾನ ಕಟ್ಟಲಿಕ್ಕೆ ಸುಮಾರು ನಲವತ್ತೆರಡು ವರ್ಷ ತಾಂಡಿದರೆ ಶಿಲ್ಪಿ ಹೆಸರು ಮಲ್ಲಿತಮ್ಮ ಅಂತೇಳಿ ಬರುತ್ತೆ.
ಏನ್ ಮಾಡ್ಬೇಕು ಹೇಳು?
ನನ್ಗೇನ್ ಹಾಕ್ಸ್ದೆ ಅದಕ್ಕೆ ಹಾಕಿಸ್ಕೋಬೇಕಿರ್ತಾರೆ. ಇದು ನನ್ನ ತಟ್ಟೆ. ಇರಿ, ಅವ್ರ ಅಜ್ಜಿದಿರ್ ಬರ್ತಾರೆ, ಬನ್ನಿ. ಅಜ್ಜಿನಾ ನೀವಿಬ್ರು? ಅಯ್ಯೋ, ಹಂಗ ಹೊಡಿಯಕ್ ಬರ್ತಾರ ಅಜ್ಜಿ? ಬೇಡ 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 ರೀ, ಬೇಡ ರೀ. ಆ ನೋ, ಅವ್ರಿಗೆ ಬೇಕಾದಾಗ ಯಾವ ನೋವು ಆಗಲ್ಲ.